ಜನಸಮೃದ್ಧಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶಾಗತ್ತೂರು ಗ್ರಾಮದಲ್ಲಿ ಹಾಲಿನ ಡೈರಿ ಮುಂಭಾಗ ಆವರಣದಲ್ಲಿ ಶ್ರೀ ಕ್ಷೇತ್ರ ಪುಣ್ಯಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಶ್ರೀನಿವಾಸಪುರ ಟು ಯೋಜನಾ ಕಚೇರಿ ಯಲ್ದೂರು ಲಕ್ಷ್ಮೀಸಾಗರ ವಲಯ ಗ್ರಾಮದಲ್ಲಿ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಡಿ ಹೆಗಡೆ ಅವರ ಶುಭ ಆಶೀರ್ವಾದಗಳೊಂದಿಗೆ ಸಾಮೂಹಿಕ ಸಹಸ್ರ ಬಿಲ್ವಾರ್ಚನೆ ಪೂಜಾ ಕಾರ್ಯಕ್ರಮ. ಗೌರವಾನ್ವಿತರು ಶ್ರೀ ಶ್ರೀ ಸುಧೀರ ನಂದಗಿರಿ ಸ್ವಾಮಿಯವರ ನಂದ ಗೋಕುಲ ಆಶ್ರಮ ಹಾಗೂ ಅಧ್ಯಕ್ಷತೆ ಶ್ರೀ ವಿವೇಕಾನಂದ ಎಸ್ವಿ ಅಧ್ಯಕ್ಷರು, ಸಾಮೂಹಿಕ ಮತ್ತು ಬಿಲ್ವಾರ್ಚನೆ ಪೂಜಾ ಸಮಿತಿ. ಮುಖ್ಯ ಅತಿಥಿಗಳು ಶ್ರೀ ಶಿವಾನಂದ ಆಚಾರ್ಯ ಜಿಲ್ಲಾ ನಿರ್ದೇಶಕರು, ಎ ವೆಂಕಟಾರೆಡ್ಡಿ ನಿರ್ದೇಶಕರು ಬಿಜಿಎಸ್ ಸಮೂಹ ಸಂಸ್ಥೆಗಳು ಹಾಗೂ ಸುಧಾಕರ್ ಎಸ್ವಿ ಅಧ್ಯಕ್ಷರು ಹಾಗೂ ಉತ್ಪಾದಕರ ಸಹಕಾರ ಸಂಘ, ಲಕ್ಷ್ಮಣ್ ಗೌಡ ಮತ್ತು ಕಾಂತಪ್ಪ ಎಂಕೆ ತಾಲೂಕು ಯೋಜನಾಧಿಕಾರಿಗಳು, ಡಾಕ್ಟರ್ ಆರ್ ನಾರಾಯಣಸ್ವಾಮಿ ಸದಸ್ಯರು ಹಾಗೂ ಪಂಚಾಯಿತಿ ಅಧ್ಯಕ್ಷರು ಗೋವಿಂದಮ್ಮ, ಉಪಾಧ್ಯಕ್ಷರು ಹರಿಕೃಷ್ಣ, ಸದಸ್ಯರು ಸುಬ್ಬಮ್ಮ, ಲಕ್ಷ್ಮೀದೇವಮ್ಮ ಮಾಜಿ ಅಧ್ಯಕ್ಷರು ಹಾಗೂ ಸಭೆಯಲ್ಲಿ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ಯಲ್ದೂರು ಲಕ್ಷ್ಮೀಸಾಗರ ವಲಯ ಶ್ರೀನಿವಾಸಪುರ ಟು ಪೂಜಾ ಸಮಿತಿ ಅಧ್ಯಕ್ಷರು, ಸರ್ವ ಸದಸ್ಯರುಗಳು, ಒಕ್ಕೂಟದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ವಲಯದ ಮುಖಂಡರು, ದಾನಿಗಳು, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ದಿನ ಸಭೆಯಲ್ಲಿ ಕಚೇರಿ ವತಿಯಿಂದ ಈ ಭಾಗದ ಜನರಿಗೆ ಹಣದ ಚೆಕ್ ವಿತರಣೆ, ಸರ್ಟಿಫಿಕೇಟ್ ಹಾಗೂ ಹಿರಿಯರಿಗೆ ಮಾಶಾಸನದ ಹಣದ ಸರ್ಟಿಫಿಕೇಟ್, ಹೀಗೆ ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಯಶಸ್ಸು ಗಳಿಸಿ ಸಭೆಯಲ್ಲಿ ಗಣ್ಯರು ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಸಲಹೆಗಳನ್ನು ತಿಳಿಸಿದರು.
ಸತ್ಕರ್ಮಗಳು ಎಲ್ಲೆಲ್ಲಿ ನಡೀತವ, ಯಾವ ಮನೆಯಲ್ಲಿ ನಡೀತವ, ಯಾವ ಗ್ರಾಮದಲ್ಲಿ ಯಾವ ಜಾಗದಲ್ಲಿ ನಡೀತವ, ಅಲ್ಲೆಲ್ಲ ಭಗವಂತ ನಿರ್ಮಾಣ ಮಾಡ್ತಾನೆ ಅಂತೇಳಿ ಅಧ್ಯಕ್ಷರೇ ಬನ್ನಿ. ಆ ಭಗವಂತ ನಿರ್ಮಾಣ ಆಗ್ತಾನೆ ಅಂತ ನಮ್ಗೆಲ್ಲರಿಗೂ ನಂಬಿಕೆ ಇರುವಂತ ವಿಚಾರ. ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ಬೇಕಾದ್ರೆ ನಮ್ಮ ಮನೆ ಮತ್ತು ನಮ್ಮ ಕುಟುಂಬ ಸಂಸಾರದಲ್ಲಿ ಬರುವಂತಹ ಸಂಕಟಗಳು, ದೋಷಗಳು, ನಿರ್ವಹಣೆಗಳು ಆಗ್ಬೇಕು ಆದ್ರೆ ನಾವು ಭಗವಂತನ ಕಡೆ ಹೋಗ್ಬೇಕು, ಭಗವಂತನೊಟ್ಟಿಗೆ ನಾವು ಸೇರ್ಕೊಳ್ಬೇಕು ಅನ್ನುವಂಥ ವಿಚಾರ ನಮ್ಗೆಲ್ಲ ತಿಳಿದಿರುವಂತದ್ದು. ಈ ನಿಟ್ಟಿನಲ್ಲಿ ಪೂಜ್ಯ ಧರ್ಮಾಧಿಕಾರಿಗಳು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಾಯಕತ್ವದಲ್ಲಿ ಮೂಲಕ ನಮ್ಮೆಲ್ಲ ಗ್ರಾಮದವರನ್ನ ಸೇರಿಸಿ ಸಂಘ ಸಂಸ್ಥೆಗಳನ್ನು ಸೇರಿಸಿ, ಜನಪ್ರತಿನಿಧಿಗಳನ್ನು ಸೇರಿಸಿ, ಜೊತೆಗೆ ನಮ್ಮ ಒಕ್ಕೂಟದ ಎಲ್ಲ ಸಂಘದ ಸದಸ್ಯರುಗಳ ಸಹಯೋಗದೊಂದಿಗೆ ಜಂಟಿ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡುವಂತದ್ದು ವಿಚಾರ ತಮಗೆಲ್ಲ ಗೊತ್ತಿರುವಂತದ್ದು. ಈ ನಿಟ್ಟಿನಲ್ಲಿ ಈ ವರ್ಷ ನಾವು ಯಲ್ದೂರು ವಲಯದ ನಮ್ಮ ಸಾಗೆತ್ತೂರು ಈ ಭಾಗದಲ್ಲಿ ವಲಯ ಮಟ್ಟದ ಸಾಮೂಹಿಕ ಸಹಸ್ರ ಬಿಲ್ವಾರ್ಚನೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಇವತ್ತು ಧಾರ್ಮಿಕ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭ ಆಗಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆ ಮತ್ತು ನಮಗೆಲ್ಲರಿಗೂ ಆಶೀರ್ವಚನ ನೀಡಲಿಕ್ಕೆ ಬಂದಿರುವಂತಹ ಶ್ರೀ ಶ್ರೀ ಸುಧೀರಾನಂದ ಗಿರಿ ಸ್ವಾಮಿಯವರು, ಸಾಮೂಹಿಕ ಬಿಲ್ವಾರ್ಚನ ಪೂಜಾ ಸಮಿತಿಯ ಅಧ್ಯಕ್ಷರಾದಂತ ವಿವೇಕಾನಂದ ಎಸ್ ವಿ ಅವರು ವಹಿಸಿಕೊಳ್ಬೇಕು ಅಂತ ಅಲ್ಲಿ ಕೇಳಿಕೊಳ್ತೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಿವಾನಂದ ಆಚಾರ್ಯ, ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೋಲಾರ ಜಿಲ್ಲೆಯ ನಿರ್ದೇಶಕರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಹಾಗೆಯೇ ಬಿ ಬಿಜಿಎಸ್ ಸಮೂಹ ಸಂಸ್ಥೆಗಳ ಮುಖ್ಯಸ್ಥರು, ನಮ್ಮ ಹಿರಿಯರು ಆದಂತ ವೆಂಕಟರೆಡ್ಡಿ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತಾ, ಹಾಗೆ ಇದು ನಮ್ಮ ಆಲ್ ಸೊಸೈಟಿಯ ಅಧ್ಯಕ್ಷರು ಮತ್ತು ನಮ್ಮ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಸದಸ್ಯರು ಆದಂತ ಸುಧಾಕರ ಎಸ್ ವಿ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಾ, ಹಾಗೆ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷರಾದಂತ ಎಂ ಲಕ್ಷ್ಮಣಗೌಡ ಇವರನ್ನು ವೇದಿಕೆಗೆ ಆಹ್ವಾನಿಸುತ್ತಾ, ಹಾಗೆ ನಮ್ಮ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಸದಸ್ಯರು ಆದಂತ ಡಾಕ್ಟರ್ ಆರ್ ನಾರಾಯಣಸ್ವಾಮಿ ಇವರನ್ನು ಕೂಡ ವೇದಿಕೆಗೆ ಆಹ್ವಾನಿಸಿಕೊಳ್ಳುತ್ತಾ, ನಾರಾಯಣಸ್ವಾಮಿ ಬನ್ನಿ ನಮ್ಮ. ಹಾಗೆ ಲಕ್ಷ್ಮೀ ಸಾಗರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆದಂತ ಶ್ರೀಮತಿ ಗೋವಿಂದಮ್ಮ ಅವರು ಈ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತೀನಿ. ಅವರ ಮನೆಯವರಾದಂತ ಕೋದಂಡರಾಮನ್ ಸರ್ ಅವರು ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಹರಿಕೃಷ್ಣ ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ನಮ್ಮ ಗ್ರಾಮ ಪಂಚಾಯತ್ ಈ ಭಾಗದ ಸದಸ್ಯರಾದಂತ ಸುಬ್ಬಮ್ಮ ಮತ್ತು ಲಕ್ಷ್ಮೀದೇವಮ್ಮ ಅವರು ವೇದಿಕೆಗೆ ಬರಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಅನೇಕ ಊರಿನ ಗಣ್ಯರು, ಮಹನೀಯರು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಒಕ್ಕೂಟದ ಪದಾಧಿಕಾರಿಗಳು, ಸಂಘದ ಸದಸ್ಯರೆಲ್ಲ ಆಗಮಿಸಿದ್ರಿ. ಈ ಕಾರ್ಯಕ್ರಮವನ್ನು ಎಲ್ಲರೂ ಎಲ್ಲರಿಗೂ ಸ್ವಾಗತ ಮಾಡುವುದರ ಮೂಲಕ ಸ್ವಾಗತಿಸಬೇಕು ಅಂತೇಳಿ ನಮ್ಮ ವಲಯದ ಮೇಲ್ವಿಚಾರಕರಾದಂತ ಪುಷ್ಪಲತಾ ಅವರಲ್ಲಿ ಕೇಳಿಕೊಳ್ತೀನಿ.
ರಾಜಾಧಿರಾಜಾಯ ಪ್ರದಚ್ಚದಾಹಿನೇ ನಮೋ ವಯಂ ವೈಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದಧಾತು. ಉಭೇ ರಾಜ ವೈಶ್ರವಣಾಯ ಮಹಾರಾಜಾಯ ನಮಃ.
ಯೋ ವೇದಾದೋತ್ಪರ ಪ್ರೋಕ್ತೋ ವೇದಾಂತೇನ ಪ್ರತಿಷ್ಠಿತಃ ತಸ್ಯ ಪ್ರಕಟಿಲೇನಶ್ಚ ಯಃ ಪರಶ್ಚ ಮಹೇಶ್ವರಃ. ಸಾಂಗಾಯ ಸಾಯುಧಾಯ ಸವಾಹನ ಪರಿವಾರ ಪರಿವಾರ ದೇವತಾ ಸ್ವರೂಪಾಯ ಮಂಜುನಾಥ ಸ್ವಾಮಿನೇ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಛತ್ರಂ ಸಮರ್ಪಯಾಮಿ. ಚಾಮರಂ ವೀತಯಾಮಿ. ನೃತ್ಯಂ ನಾಟಯಾಮಿ. ಗೀತಂ ಶ್ರಾವಯಾಮಿ. ಆಂದೋಳಿಕಾನ್ ಆರೋಹಯಾಮಿ. ಅಶ್ವಾರೋಹಣ ಗಜಾರೋಹಣ.
ಅದಕ್ಕೋಸ್ಕರವಾಗಿ ಅಮ್ಮನವರಿಗೆ ಈಗ ಗೌರಿ ಕುಂಕುಮಾರ್ಚನೆ ಆಗತ್ತೆ. ಭಗವತಿಯನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಓಂ ಐಂ ಹ್ರೀಂ ಶ್ರೀಂ ಭಗವತ್ಯೈ ನಮಃ. ಓಂ ಹ್ರೀಂ ಹ್ರೀಂ ಶ್ರೀಂ ಕಾಳ್ಯೈ ನಮಃ. ಓಂ ಲಕ್ಷ್ಮೀ ನಮಃ. ಓಂ ಗೌರ್ಯೈ ನಮಃ. ಓಂ ಸುಭಗಾಯ ನಮಃ. ಓಂ ಸುಂದರ್ಯೈ ನಮಃ. ಓಂ ಸೌಮ್ಯೈ ನಮಃ. ಓಂ ಸುಜಮಾತ್ಯೈ ನಮಃ. ಓಂ ಕಾಂಚೇ ನಮಃ. ಓಂ ಕಾಂತಿಮತ್ಯೈ ನಮಃ. ಓಂಕಾರ ಗರ್ಭಾಲಂ ಹ್ರೀಂಕಾರಿಣ್ಯೈ ನಮಃ. ಓಂ ಕಾಲಸ್ವರೂಪಿಣ್ಯೇ ನಮಃ. ಮಹಾಕಾಲಸ್ವರೂಪಿಣ್ಯೇ ನಮಃ. ಓಂ ಅಣಿಮಾ ಸಿದ್ಧಯೇ ನಮಃ. ಗರಿಮಾ ಸಿದ್ಧಯೇ ನಮಃ. ಓಂ ಲಘುಮಾ ಸಿದ್ಧಯೇ ನಮಃ. ಓಂ ಈಶಿತ್ವ ಸಿದ್ಧಯೇ ನಮಃ. ವಶಿತ್ವ ಸಿದ್ಧಯೇ ನಮಃ. ಓಂ ಹ್ರೀಂ ಹ್ರೀಂ ಸ್ವರೂಪಿಣ್ಯೇ ನಮಃ. ಓಂ ಯೋಗಲಕ್ಷ್ಮೀ ನಮಃ. ಭೋಗಲಕ್ಷ್ಮೀ ನಮಃ. ರಾಜ್ಯಲಕ್ಷ್ಮೀ ನಮಃ. ಓಂ ಸುಖಪ್ರದಾನಂ ಸದಾವತಾಂ ಬ್ರಹ್ಮ ವಿಷ್ಣು ಶಿವಾತ್ಮಿಕಾ ನಮಃ. ಓಂ ಈಶಾನಮೂರ್ತಾಯ ಉಮಾಯ ನಮಃ. ಓಂ ತತ್ಪುರುಷವಕ್ತಾಯ ಗೌರ್ಯೇ ನಮಃ. ಓಂ ಅಘೋರ ಹೃದಯಾಯ ಗಂಗಾಯ ನಮಃ. ಓಂ ವಾಮದೇವ್ಯಾಂಬಿಕಾ ನಮಃ. ಸತ್ಯೋಜಾತಮೂರ್ತೆ ಗಣಾಂಬಿಕಾ ನಮಃ. ಓಂ ಹೃದಯಾಯ
ಜಾನಕಿ ಪ್ರಾಣನಾಯಕ ಗೋವಿಂದೋ ರಮಾರಮಣ ಗೋವಿಂದೋ ಮಂಜುನಾಥ ಸ್ವಾಮಿ ಪಾದಮೇ ಕತಿ ಗೋವಿಂದೋ. ಹರ ಹರ ನಮಃ ಪಾರ್ವತೀ ಪತಯೇ.
ಸಹಸ್ರನಾಮಾರ್ಚನೆ ಮುಗಿದಿದೆ. ಈಗ ಭಸ್ಮದಲ್ಲಿ ಅಂದ್ರೆ ವಿಭೂತಿರ್ ಭೂತಿರೈಶ್ವರ್ಯಂ ಅಂತ ಹೇಳ್ತಾರೆ. ವಿಭೂತಿಯನ್ನ ನೋಡಿದ್ರೆ ಸಾಕು, ಇಲ್ಲ ಇಟ್ಕೊಂಡ್ರೆ ಸಾಕಂತೆ, ನಮಗೆ ಐಶ್ವರ್ಯ ಅನ್ನೋದು ಪ್ರಾಪ್ತಿ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ವಿಭೂತಿರ್ ಭೂತಿರೈಶ್ವರ್ಯಂ ಅಂತ ಹೇಳ್ತಾರೆ. ಅದಕ್ಕೋಸ್ಕರವಾಗಿ ಐಶ್ವರ್ಯವೆಲ್ಲ ನಮಗೆ ಪ್ರಾಪ್ತಿ ಆಗಲಿ ಅನ್ನೋದಕ್ಕೋಸ್ಕರವಾಗಿ ಈಗ ವಿಭೂತಿಯಿಂದ ಭಗವಂತನಿಗೆ ಅಷ್ಟೋತ್ತರ ಆಗತ್ತೆ. ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಓಂ ನಮಃ ಶಿವಾಯ ಅಂತ ಪ್ರಾರ್ಥನೆಯನ್ನ ಮಾಡುವಂಥದ್ದು. ಓಂ ಈಶಾನಮೂರ್ಧಾಯ ನಮಃ. ಓಂ ತತ್ಪುರುಷವಕ್ತ್ರಾಯ ನಮಃ. ಓಂ ಅಘೋರಹೃದಯಾಯ ನಮಃ. ಓಂ ವಾಮದೇವಾಯ ಓಂ ಸತ್ಯೋಜಾತಮೂರ್ತಯೇ ನಮಃ. ಓಂ ಓಂ ಹಾಂ ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ವಿನಾಕನೇ ನಮಃ. ಓಂ ಜಯಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಕಪರ್ತೆ ನಮಃ. ಓಂ ನೀಲಲೋಹಿತಾಯ ಓಂ ಶಂಕರಾಯ ನಮಃ. ಓಂ ಶೂಲಪಾಣಯ ನಮಃ. ಓಂ ಖಟ್ವಾಂಗನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿವವಿಟ್ಟಾಯ ನಮಃ. ಓಂ ವಿಕಾ ಧೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಆನಂದ ಅಷ್ಟೈಶ್ವರ್ಯ ಪದೋ ಭೂಯಾತ್ತಾಂತ ಶ್ರೀಮಂತೋ ಮಹಾಂತೋ ನ ಪ್ರಾರ್ಥಯಂತೋ ತದಾಸ್ತು.
ಪ್ರದೇಶೇ ಆಗತಾನಾಂ ಸರ್ವೇಷಾಂ ಭಕ್ತ ಮಹಾಜನಾನಾಂ ಚ ಕ್ಷೇಮಾರೋಗ್ಯತಾ ಸಿದ್ಧಿರ್ಭೂಯಾಸ್ತಾಂತ ಶ್ರೀಮಂತೋ ಮಹಾಂತೋ ನ ಪ್ರಾರ್ಥಯಂತು ತದಾಸ್ತು.
ಅಸ್ಮಿನ್ ಹಿಂದೂ ರಾಷ್ಟ್ರ ಉತ್ತರೋತ್ತರ ಅಭಿವೃದ್ಧಿರಸ್ತು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಅಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ನಮೋ ನಮಃ. ಭಗವಂತನಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿರುವಂತಹ ಸಂಕಲ್ಪಗಳೆಲ್ಲ ಶೀಘ್ರವಾಗಿ ನೆರವೇರಲಿ ಅಂತ ಭಗವಂತನಲ್ಲಿ ಎರಡು ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಅವನನ್ನ ಪ್ರಾರ್ಥನೆ ಮಾಡಿ ಈಗ ಮಹಾಮಂಗಳಾರತಿ ಆಗುತ್ತೆ. ಆಯುಷ್ಯಾರೋಗ್ಯ ಭಾಗ್ಯತಾ ಸಿದ್ಧಿರಸ್ತು. ಯಜಮಾನಸ್ಯ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನಾ ಟ್ರಸ್ಟ್ ನಾಮಾಂಕಿತ ಉತ್ತರೋತ್ತರ ಶ್ರೇಯಸಾಭಿವೃದ್ಧಿರಸ್ತು. ಶುಭಂ ಶುಭಂ ಅಸ್ತು. ಎಲ್ಲರಿಗೂ ಒಳ್ಳೇದಾಗುತ್ತೆ.
ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟ ಶ್ರೀ ಸುಧೀರಾನಂದ ಸುಧೀರಾನಂದಗಿರಿ ಮಹಾಸ್ವಾಮಿಯವರು, ಶ್ರೀ ನಂದಗೋಕುಲ ಆಶ್ರಮ ಇವರು ನಮ್ಮ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಹೂಗುಚ್ಛವನ್ನು ನೀಡುವುದರ.
ಹಾಗಾಗಿ ನಾನು ನಾಲ್ಕು ನಿಮಿಷದಲ್ಲೇ ಹೇಳುವಂತ ಪ್ರಯತ್ನ ಪಡ್ತೇನೆ. ಅದಕ್ಕೂ ಪೂರ್ವದಲ್ಲಿ ಇವತ್ತು ನೀವು ವಿಶೇಷವಾಗಿ ಇಲ್ಲಿ ಆ ಮಂಜುನಾಥ ಸ್ವಾಮಿಯನ್ನ ಭಾವಿಸ್ಕೊಂಡು ಅವರನ್ನ ಇಲ್ಲಿ ಆವಾಹನೆ ಮಾಡಿಕೊಂಡು ಅವರಿಗೆ ಬಿಲ್ವಾರ್ಚನೆಯನ್ನ ಮಾಡಿದ್ದೀರಾ. ಹಾಗಾಗಿ ಆ ಮಂಜುನಾಥ ಸ್ವಾಮಿಯ ಶಿವನ ಒಂದು ಎರಡು ನಾಮಗಳನ್ನ ನಾವು ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ತಾ ನಾಲ್ಕು ಮಾತುಗಳನ್ನ ನಾಲ್ಕು ನಿಮಿಷದಲ್ಲಿ ಹೇಳುವ ಪ್ರಯತ್ನ ಪಡ್ತೇನೆ. ಎಲ್ಲರೂ ಹೇಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲರೂ ಹೇಳ್ಬೇಕು. ಎಲ್ಲ ಅಲ್ಲಿ ನೋಡಿ, ಬಕೆಟ್ಗಳು ತರೋದು ಎಲ್ಲ ಕೂತ್ಕೊಂಡ್ಬಿಡಿ ಅಲ್ಲಿ ಎಲ್ಲರೂ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಹೇಳ್ಬೇಕೆಲ್ಲರೂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಅಲಂಕಾರ ಪ್ರಿಯ. ಅವನಿಗೆ ಅಲಂಕಾರ ಚೆನ್ನಾಗಿ ಮಾಡಿದ್ರೆ ವೆಂಕಟೇಶ್ವರನಿಗೆ, ನರಸಿಂಹಸ್ವಾಮಿಗೆ, ಶ್ರೀರಾಮನಿಗೆ, ಆಂಜನೇಯನಿಗೆ ಬೋಲು ಖುಷಿ. ಈಶ್ವರನಿಗೆ ಅವನ ಮೇಲೆ ತಲೆಯಲ್ಲಿ ನೀರು ಬೀಳ್ತಾ ಇದ್ರೆ ಸಾಕು, ಅವನಿಗೆ ಇಷ್ಟವಾಗಿರ್ತಕ್ಕಂಥ ಪತ್ರ ಬಿಲ್ವ ಪತ್ರೆ. ಬಿಲ್ವ ಪತ್ರೆಯನ್ನು ನೀನು ಹಾಕಿ ಓಂ ನಮಃ ಶಿವಾಯ. ಇದು ಯಾರಿಗ್ ಬರಲ್ಲ? ನಾನು ಓದಿಲ್ಲಪ್ಪ ಅಂದ್ರೆ ಓಂ ನಮಃ ಶಿವಾಯ ಅನ್ನಕ್ಕಾಗಲ್ಲ. ಮಿಕ್ಕಿದ ರಾಜಕೀಯ ಎಲ್ಲ ಮಾಡ್ತೀರಿ, ಓಂ ನಮಃ ಶಿವಾಯ ಬರಲ್ವಾ? ಓಂ ನಮಃ ಶಿವಾಯ ಅಂತಂದ್ರೆ ಪಂಚಾಕ್ಷರಿ ಮಂತ್ರ. ಅರ್ಥ ಮಾಡ್ಕೊಳ್ಳೆ, ಪಂಚಾಕ್ಷರಿ ಮಂತ್ರ ಒಂದ್ ಹೇಳ್ಕೊಂಡು ನೂರೆಂಟು ಸಲ ಅಷ್ಟೋತ್ತರ ಅಂತ ಈ ಪುರೋಹಿತರು ಬ್ರಾಹ್ಮಣರು ಹೇಳ್ಬಿಡ್ತಾರೆ. ಅದ್ರ ಅರ್ಥ ಏನು ಅಂತ ಗೊತ್ತಾಗ್ತಾ ಇದ್ರೆ ನೀವ್ ಹೆಂಗ್ ಮಾಡೋದು? ನೂರೆಂಟು ಸಲ ಆ ದೇವರಿಗೆ ಬಿಲ್ಲು ಪತ್ರೆಯನ್ನ ಅಥವಾ ಆತ್ನಿಗೆ ತುಂಬೆ ಗಿಡ ಇದೆಯಲ್ಲ ಅದರ ಎಲೆಯನ್ನ ಅಥವಾ ಯಾವುದೋ ಒಂದು ಹೂವನ್ನ ಹಾಕಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳೋದು. ಯಾಕೆ ಹೇಳ್ಬೇಕು ಅಂತಂದ್ರೆ ನಮ್ಮ ಕಷ್ಟಗಳು ದೂರವಾಗ್ತವೆ. ಕೃತಯುಗ, ತ್ರೇತಾಯುಗ, ದ್ವಾಪರಯುಗದಲ್ಲಿ ಯಜ್ಞಾಗಾದಿಗಳು ಮಾಡಿದ್ರೆ ಒಂಟಿ ಕಾಲಲ್ಲಿ ನಿಂತ್ಕೊಳ್ತವೆ.
ಈ ಶಾಗತ್ತೂರಿನಲ್ಲಿ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಶಿವರೂಪವನ್ನೇ ಇಲ್ಲಿ ಬಿಲ್ವಾರ್ಚನೆಯನ್ನ ಮಾಡಿ ಶಾಗತ್ತೂರಲ್ಲಿ ಇದ್ದುಕೊಂಡೇ ಧರ್ಮಸ್ಥಳದ ಮಂಜುನಾಥನ ಆರಾಧನೆಯನ್ನ ನಾವು ಈ ಗ್ರಾಮದಲ್ಲಿ ಮಾಡಿ ಈಗಾಗಲೇ ಕ್ಷೇತ್ರದಲ್ಲಿ ಅನ್ನಪ್ರಸಾದ ಅಲ್ಲಿ ಪ್ರಾರಂಭ ಆಗ್ತಾ ಇದೆ, ಪ್ರಾರಂಭ ಆಗಿದೆ ಸಹ. ಭಕ್ತರು ಬಹಳ ಜನ ಅಲ್ಲಿ ಆ ದೇವರ ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ನಾವು ಆ ದೇವರ ಅನುಗ್ರಹವನ್ನ ಇಲ್ಲಿ ಇದ್ಕೊಂಡು ನಾವು ಪಡ್ಕೊಂಡು ಪುಣ್ಯವನ್ನ ಪಡ್ಕೊಳ್ತಾ ಇದ್ದೇವೆ. ಅಂತ ಪುಣ್ಯದ ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತ ಪರಮ ಪೂಜನೀಯ ಶ್ರೀ ಶ್ರೀ ಸುಧೀರಾನಂದ ಗಿರಿ ಸ್ವಾಮೀಜಿಯವರ ಪಾದಗಳಿಗೆ ನಾನು ವಂದಿಸಿಕೊಂಡು, ಈ ಧಾರ್ಮಿಕ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರನ್ನ, ಈ ಊರಿನ ಎಲ್ಲ ಗ್ರಾಮಸ್ಥರನ್ನ, ಈ ಗ್ರಾಮ ಪಂಚಾಯತಿನ ಎಲ್ಲ ಸದಸ್ಯರನ್ನ, ಹಾಲು ಉತ್ಪಾದಕರ ಸಹಕಾರಿ ಸಂಘದ ಎಲ್ಲ ಸದಸ್ಯ ಮಿತ್ರರನ್ನ, ನಿರ್ದೇಶಕ ಮಿತ್ರರನ್ನ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ತಾಯಂದ್ರನ್ನ ಅತ್ಯಂತ ಗೌರವಪೂರ್ವಕವಾಗಿ ನಾನು ಗುರುತಿಸಿಕೊಂಡು, ಇವತ್ತು ಲಕ್ಷಾಂತರ ಕುಟುಂಬಗಳ ಅಭಿವೃದ್ಧಿಗೆ.
ಧರ್ಮಸ್ಥಳದ ಮೂಲದೇವರಾಗಿರ್ತಕ್ಕಂಥ ಮಂಜುನಾಥ ಸ್ವಾಮಿಯ ಕೃಪೆಯನ್ನ ನಾನು ಆಶಿಸಿ, ಧರ್ಮದೇವತೆಗಳ ಧರ್ಮದ ಅನುಗ್ರಹವನ್ನು ನಿಮ್ಮೆಲ್ಲರಿಗೂ ಪ್ರಾರ್ಥಿಸಿ, ಈ ಕಾರ್ಯಕ್ರಮದ ಮೂಲ ರೂವಾರಿಗಳಾಗಿರ್ತಕ್ಕಂಥ ಹೇಮಾವತಿ ಹೆಗ್ಡೆ ಮತ್ತು ವೀರೇಂದ್ರ ಹೆಗ್ಗಡೆ ಅವರ ಪಾದಪದ್ಮಗಳಿಗೆ ನಮಸ್ಕರಿಸಿ, ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಪೂಜ್ಯರು ನಮ್ಮ ಶ್ರೀನಿವಾಸರ ಪಕ್ಕದಲ್ಲಿ ನಂದಗೋಕುಲ ಆಶ್ರಮ ಅಂತ ಹೇಳಿ ಪುಂಗನೂರು ಕ್ರಾಸ್ ಪಕ್ಕದಲ್ಲಿದೆ. ಅದರ ಒಂದು ನೇತೃತ್ವವನ್ನು ವಹಿಸಿಕೊಂಡು ಜನಗಳಿಗೆ ಒಂದು ಧಾರ್ಮಿಕ ಜಾಗೃತಿಯ ಕೆಲಸವನ್ನು ನಿತ್ಯ ನಿರಂತರ ಮಾಡ್ತಾ ಇರ್ತಕ್ಕಂಥ ಸ್ವಾಮಿಗಳು ಶ್ರೀ ಶ್ರೀ ಸುಧೀರಾನಂದಗಿರಿ ಸ್ವಾಮೀಜಿಗಳು.
ಅವರ ಸಮ ಅವರ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸುವಂತ ಶಕ್ತಿ ಪ್ರತಿಯೊಬ್ಬ ವ್ಯಕ್ತಿ ವ್ಯಕ್ತಿಗಳಲ್ಲಿ ಇದೆ. ಅದನ್ನು ನಾವು ಅರ್ಥೈಸ್ಕೊಳ್ಬೇಕು ಎಂಬಂತ ರೀತಿಯಲ್ಲಿ ನಾ ನಿನಗೆ, ನೀ ನನಗೆ, ನಾವಿಬ್ಬರು ಎಲ್ಲರಿಗಾಗಿ ಎಂಬಂತ ಒಂದು ಆದರ್ಶವನ್ನು ಇಟ್ಕೊಂಡು ಕಷ್ಟ ಸುಖ ನೋವು ನಲಿವುಗಳಲ್ಲಿ ಹತ್ತು ತಾಯಿಯಂದ್ರ ಮಕ್ಕಳು ಒಟ್ಟಾಗಿ ಒಂದೇ ತಾಯಿಯ ಮಕ್ಕಳಾಗಿ ಆ ಒಂದು ಜೀವನವನ್ನು ನಡ್ಸ್ಕೊಂಡು ಹೋಗ್ಬೇಕೆಂಬಂತ ಉದ್ದೇಶ ಇಟ್ಕೊಂಡು ಜನ.